ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. Dakshina kannada ಜಿಲ್ಲೆಯ ಪುತ್ತೂರು ಪ್ರೇಮ ಪ್ರಕರಣಕ್ಕೆ ಮತ್ತೊಂದು ಟ್ವಿಸ್ಟ್ ಸಿಕ್ಕಿದೆ. ಸಂತ್ರಸ್ತೆಯ ಮಗುವಿನ ತಂದೆ ಕೃಷ್ಣರಾವ್ ಎಂಬುದು DNA ಮೂಲಕ ಸಾಬೀತಾಗಿದೆ. ಈ ಮೂಲಕ ಮದುವೆ ನಿರಾಕರಣೆಗೆ ಇದ್ದ ಸಣ್ಣದೊಂದು ನೆಪವೂ ಕೂಡ ಇಲ್ಲದಂತಾಗಿದೆ. ಈ ನಡುವೆ ಕೃಷ್ಣರಾವ್ ಜೈಲಿಗೆ ಹೋಗಿ ಜಾಮೀನು ಪಡ್ಕೊಂಡು ಮರಳಿದ್ದಾನೆ. ಆರಂಭದಲ್ಲಿ ಈತನೊಂದಿಗೆ ಸಂತ್ರಸ್ತೆಯ ಮದುವೆ ಮಾಡಿಸುತ್ತೇನೆ ಎಂದು ಆತನ ತಂದೆಯ ಮಾತು ಕೊಟ್ಟಿದ್ರು. ಆದರೆ ಸಂತ್ರಸ್ತೆ ಮಗುವಿಗೆ ಜನ್ಮ ನೀಡಿದ ಬಳಿಕ ಮಾತಿನಿಂದ ಹಿಂದಕ್ಕೆ ಸರಿದ್ರು ಎಂಬ ಆರೋಪ ಇದೆ. ಆ ಕಾರಣಕ್ಕಾಗಿ ಸಂತ್ರಸ್ತೆಯ ತಾಯಿ ಪ್ರತಿಭಟನೆಗೆ ಇಳಿದ್ರು. ಆರಂಭದಲ್ಲಿ ಮಾಸ್ಕ್ ಧರಿಸಿ ಪ್ರತಿಭಟಿಸ್ತಾ ಇದ್ದ ಆ ತಾಯಿ ಆ ಬಳಿಕ ಮಾಸ್ಕನ್ನೇ ಕಿತ್ತೆಸೆದು ತನ್ನ ಮಗಳಿಗೆ ನ್ಯಾಯ ಸಿಗಬೇಕು ಎಂದು ಹೋರಾಡಿದ್ರು. ಯಾವ ಸಂದರ್ಭದಲ್ಲೂ ಅವರು ವಿಚಲಿತಗೊಳ್ಳಲಿಲ್ಲ. ಒಂದೇ ಒಂದು ಬಾರಿ ರಾಜಕೀಯ ಹೇಳಿಕೆಯನ್ನು ನೀಡಲಿಲ್ಲ. ತನಗೆ ನ್ಯಾಯ ತೆಗೆಸಿಕೊಡಿ ಎಂದು ಅವರು bjp ನಾಯಕರಲ್ಲಿ ವಿನಂತಿಸಿದರು. ಸರಿಯಾದ ಸ್ಪಂದನೆ ಸಿಗದೆ ಹೋದಾಗ SDPI ಪ್ರತಿಭಟನೆಯಲ್ಲಿ ಭಾಗಿಯಾದರು. ತನಗೆ ಬೇಕಿರುವುದು ನ್ಯಾಯ ಒಂದೇ, ಅದನ್ನು ತೆಗೆಸಿಕೊಡುವ ಯಾರ ಜೊತೆಗೂ ತಾನು ಭಾಗಿಯಾಗುವೆ ಎಂಬ ಎಚ್ಚರಿಕೆಯನ್ನ ಕೊಟ್ಟರು. ಅವರ ಈ ಗಟ್ಟಿ ನಿರ್ಧಾರ bjpಯನ್ನು ಅಲುಗಾಡಿಸಿತು. bjp ಮತ್ತು ಅದರ ಬೆಂಬಲಿಗರು ರಂಗಕ್ಕಿಳಿದರು. ಈ ನಡುವೆ ಕೃಷ್ಣರಾವ್ ತಲೆಮರೆಸಿಕೊಂಡು ಮೈಸೂರಲ್ಲಿದ್ದ. ಆತನನ್ನು ಹುಡುಕಿ ಪೊಲೀಸರು ಕರೆತಂದ್ರು. ಆತನ ಮೇಲೆ ಸಂತ್ರಸ್ತೆ ದೂರು ದಾಖಲಿಸಿದಳು. ಮದುವೆಯಾಗುವುದಾಗಿ ನಂಬಿಸಿ ದೈಹಿಕ ಸಂಪರ್ಕ ನಡೆಸಿ ವಂಚಿಸಿದ್ದಾನೆ ಎಂದು ಆಕೆ ಹೇಳಿದಳು. ತಾವಿಬ್ಬರು ಪ್ರೀತಿಸುತ್ತಿರುವುದಾಗಿಯೂ ಆಕೆ ಹೇಳಿದಳು. ಇದೀಗ ಮಗು ತನ್ನದಲ್ಲ ಎಂದು ಆತ ಹೇಳ್ತಾ ಇದ್ದಾನೆ ಎಂದು ಕೂಡ ಆಕೆ ವಿಷಾದದಿಂದಲೇ ಹೇಳಿದಳು. ಇದೀಗ ಕೃಷ್ಣರಾವ್ಗೆ ಇದ್ದ ಅಂತಿಮ ನೆಪವೂ ಇಲ್ಲವಾಗಿದೆ. ಆ ಮಗುವಿನ ಜೈವಿಕ ತಂದೆ ಈತನೇ ಅನ್ನುವುದು DNA ಮೂಲಕ ಸಾಬೀತಾಗಿದೆ. ಸದ್ಯ bjp ಮೌನವಾಗಿದೆ. ಪುತ್ತೂರಿನ bjp ಮುಖಂಡರಲ್ಲಿ ಯಾರೂ ಧೈರ್ಯದಿಂದ ಮಾತಾಡ್ತಾ ಇಲ್ಲ. ಶೋಭಾ ಕರಂದ್ಲಾಜೆಯಿಂದ ಹಿಡಿದು ಸದಾನಂದ ಗೌಡ್ರವರೆಗೆ ಒಬ್ಬರೂ ಈ ವಿಷಯದಲ್ಲಿ ಹೇಳಿಕೆಯನ್ನು ಕೊಡ್ತಾನೂ ಇಲ್ಲ. ಒಂದು ವೇಳೆ ಈ ಪ್ರಕರಣದಲ್ಲಿ ಮುಸ್ಲಿಂ ವ್ಯಕ್ತಿ ಆರೋಪಿಯಾಗಿರ್ತಾ ಇದ್ರೆ ಏನಾಗ್ತಾ ಇತ್ತು ಅನ್ನುವ ಪ್ರಶ್ನೆಯೊಂದನ್ನ ಸೋಷಿಯಲ್ ಮೀಡಿಯಾ ಎತ್ತಿಕೊಂಡು ಈಗ ಚರ್ಚಿಸ್ತಾ ಇದೆ. ಎಲ್ಲ ನಾಯಕರು ಇವತ್ತು ಪುತ್ತೂರಿನಲ್ಲಿ ಇರ್ತಾ ಇದ್ರು, ಹೇಳಿಕೆಯ ಮೇಲೆ ಹೇಳಿಕೆಯನ್ನ ಕೊಡ್ತಾ ಇದ್ರು, ಪ್ರತಿಭಟನೆಗಳು ಆಗ್ತಾ ಇತ್ತು ಎಂದೆಲ್ಲ ಸೋಷಿಯಲ್ ಮೀಡಿಯಾ ಬಳಕೆದಾರರು ಅಭಿಪ್ರಾಯ ವ್ಯಕ್ತಪಡಿಸ್ತಾ ಇದ್ದಾರೆ. 2 ವಾರಗಳ ಹಿಂದೆ ಧಾರವಾಡದಲ್ಲಿ ಇದಕ್ಕಿಂತ ತುಸು ಭಿನ್ನವಾದ ಪ್ರಕರಣ ನಡೆದಿತ್ತು. ಖ್ವಾಜಾ ಮುಕ್ಲಪ್ಪ ಎಂಬವರು ತನ್ನ ರೀಲ್ಸ್ನ ಸ್ನೇಹಿತೆ ಗಾಯತ್ರಿಯನ್ನು ಮದುವೆಯಾಗಿದ್ರು. ಈ ಬಗ್ಗೆ ರಾದ್ಧಾಂತವೇ ನಡೆದಿತ್ತು. ಅದನ್ನು ಲವ್ ಜಿಹಾದ್ ಎಂದು ಹೇಳಿ ಪ್ರತಿಭಟನೆ ನಡೆಸಲಾಗಿತ್ತು. ಅವರ ಮದುವೆಯನ್ನು ನೋಂದಾಯಿಸಿದ ಕಚೇರಿಗೆ ದಾಳಿ ಮಾಡಲಾಗಿತ್ತು. ಅಂತಿಮವಾಗಿ ಅವರಿಬ್ಬರು ಊರು ಬಿಟ್ಟು ಹೋಗಿದ್ದಾರೆ ಅನ್ನುವ ಮಾಹಿತಿಯು ಹರಿದಾಡ್ತಾ ಇತ್ತು. ನಿಜವಾಗಿ ತನ್ನ ತಂದೆ bjp ಮುಖಂಡ ಎಂಬ ಕಾರಣಕ್ಕಾಗಿ ಕೃಷ್ಣರಾವ್ ಆ ಸಂತ್ರಸ್ತೆಯನ್ನು ಪ್ರೀತಿಸಿದ್ದಲ್ಲ, ದೈಹಿಕ ಸಂಪರ್ಕ ನಡೆಸಿದ್ದು ಅಲ್ಲ. ಅವರಿಬ್ಬರು ಸಹಜ ಪ್ರೇಮಿಗಳು.
ಅವರಿಬ್ಬರನ್ನು ಮತ್ತೆ ಒಂದುಗೂಡಿಸಬೇಕಾದ ಹೊಣೆಗಾರಿಕೆ ಎಲ್ಲರದ್ದು. ಆದರೆ ಹೆಣ್ಣು ಮತ್ತು ಗಂಡು ಪ್ರೀತಿಸಿದ್ರೆ ಮತ್ತು ಮದುವೆಯಾದರೆ ಅವರ ಧರ್ಮವನ್ನು ನೋಡಿ ಆ ಮದುವೆ ಸರಿಯೋ ತಪ್ಪೋ ಎಂದು ತೀರ್ಮಾನಿಸುವ ಕೆಟ್ಟದೊಂದು ಪರಂಪರೆಯನ್ನು ಇಲ್ಲಿ ಕೆಲವರು ಹುಟ್ಟು ಹಾಕಿದ್ದಾರೆ. ಅದರಿಂದ ರಾಜಕೀಯ ಲಾಭವನ್ನು ಪಡೆಯುವ ಹುನ್ನಾರವು ನಡೀತಾ ಇದೆ. ಹಿಂದೂ ಮತ್ತು ಮುಸ್ಲಿಮರನ್ನು ವಿಭಜಿಸುವ ಉದ್ದೇಶದಿಂದ ಅಂತಹ ಪ್ರಕರಣಗಳನ್ನು ದುರುಪಯೋಗಪಡಿಸಲಾಗ್ತಾ ಇದೆ. ಆ ಕಾರಣದಿಂದಲೇ ಪುತ್ತೂರು ಪ್ರಕರಣವನ್ನು ಮುಂದಿಟ್ಟುಕೊಂಡು ಸೋಷಿಯಲ್ ಮೀಡಿಯಾ ಬಳಕೆದಾರರು bjpಯನ್ನು ಕಟಕಟೆಯಲ್ಲಿ ನಿಲ್ಲಿಸ್ತಾ ಇದ್ದಾರೆ. ಅದರ ಆಚೆಗೆ ನೋಡಿದರೆ ಈ ಪ್ರಕರಣವನ್ನು ರಾಜಕೀಯವಾಗಿ ನೋಡಲೇಬಾರದು. ಅವರಿಬ್ಬರನ್ನು ಜೊತೆಯಾಗಿಸುವ ಮೂಲಕ ಈ ಪ್ರಕರಣಕ್ಕೆ ಸುಖಾಂತ್ಯವನ್ನು ಕೋರುವ ಪ್ರಯತ್ನಗಳಾಗಬೇಕು. ಅವರನ್ನು ತಪ್ಪಿತಸ್ಥರಂತೆ ನೋಡುವ ಮತ್ತು ಕಟಕಟೆಯಲ್ಲಿ ನಿಲ್ಲಿಸುವ ರೀತಿಯ ಮಾತು ಕೃತಿಗಳಿಂದ ಈ ಸಮಾಜ ದೂರ ನಿಲ್ಲಬೇಕು ಅಷ್ಟೇ.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news ಚಾನೆಲ್ ಈಗ 2 ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ 4 ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news ಚಾನೆಲ್ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.